ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ವಿಶ್ವ 2024ರಲ್ಲಿ ಟಾಪ್ 10 ಅಕ್ಕಿ ಉತ್ಪಾದಿಸುವ ದೇಶಗಳು. ಅಕ್ಕಿ ಜಾಗತಿಕವಾಗಿ ಅತ್ಯಂತ ಪ್ರಮುಖವಾದ ಪ್ರಧಾನ ಬೆಳೆಗಳಲ್ಲಿ ಒಂದಾಗಿದೆ. ಇದು ಶತಕೋಟಿ ಜನರಿಗೆ ಆಹಾರದ ಪ್ರಧಾನವಾಗಿದೆ. 2024ರ ಹೊತ್ತಿಗೆ ಹಲವಾರು ದೇಶಗಳು ಅಕ್ಕಿ ಉತ್ಪಾದನೆಯಲ್ಲಿ ಜಗತ್ತನ್ನು ಮುನ್ನಡೆಸುತ್ತಿವೆ. ಜಾಗತಿಕ ಆಹಾರ ಭದ್ರತೆ ಮತ್ತು ಕೃಷಿ ಆರ್ಥಿಕತೆಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತವೆ. ಇಲ್ಲಿ ನಾವು ಅಗ್ರ 10 ಅಕ್ಕಿ ಉತ್ಪಾದಿಸುವ ರಾಷ್ಟ್ರಗಳನ್ನು ಪರಿಶೀಲಿಸುತ್ತೇವೆ. ಕೃಷಿಯ ಈ ಅಗತ್ಯ ಅಂಶಕ್ಕೆ ಅವರ ಕೊಡುಗೆಗಳನ್ನು ಪ್ರದರ್ಶಿಸುತ್ತೇವೆ. ವಿಶ್ವದಾದ್ಯಂತ ಅಕ್ಕಿ ಉತ್ಪಾದನೆಯ ಜಾಗತಿಕ ಭೂ ದೃಶ್ಯದಲ್ಲಿ ಚೀನಾವು 2022ರಿಂದ 2023ರ ಅವಧಿಯಲ್ಲಿ ಉತ್ಪಾದನೆಯಾದ 147.691 ಮಿಲಿಯನ್ ಟನ್ಗಳಷ್ಟು ಅಕ್ಕಿಯನ್ನು ಉತ್ಪಾದಿಸುವ ಹೆಗ್ಗಳಿಕೆಗೆ ಒಳಪಡಿಸುವ ಪ್ರಮುಖ ಕೊಡುಗೆದಾರನಾಗಿ ನಿಂತಿದೆ. 125.039 ಮತ್ತು 35.512 ಮಿಲಿಯನ್ ಟನ್ಗಳಷ್ಟು ವಾರ್ಷಿಕ ಅಕ್ಕಿ ಉತ್ಪಾದನೆಯೊಂದಿಗೆ ಕ್ರಮವಾಗಿ ಭಾರತ ಮತ್ತು ಬಾಂಗ್ಲಾದೇಶ ಎರಡನೇ ಮತ್ತು ಮೂರನೇ ಸ್ಥಾನಗಳನ್ನು ಪಡೆದುಕೊಂಡಿದೆ. ವಿಶ್ವದ ಅಕ್ಕಿ ಮಾರುಕಟ್ಟೆಯಲ್ಲಿ ರೂಪಿಸುವಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಆಹಾರ ಭದ್ರತೆಯನ್ನು ಖಾತ್ರಿಪಡಿಸುವಲ್ಲಿ ಅದರ ಮಹತ್ವದ ಪಾತ್ರಗಳನ್ನು ಎತ್ತಿ ತೋರಿಸುತ್ತದೆ. ವಿಶ್ವದ ಅತಿ ದೊಡ್ಡ ಅಕ್ಕಿ ಉತ್ಪಾದಕ ಚೀನಾವು ಪ್ರಪಂಚದ ಅಗ್ರಗಣ್ಯ ಅಕ್ಕಿ ಉತ್ಪಾದಕನಾಗಿ ನಿಂತಿದೆ. ಸ್ಥಳೀಯ ಬಳಕೆಯ ಅಗತ್ಯತೆಗಳು ಮತ್ತು ಅಂತಾರಾಷ್ಟ್ರೀಯ ರಫ್ತು ಎರಡನ್ನೂ ಪೂರೈಸುತ್ತದೆ. ಈ ಶ್ರೇಷ್ಠ ಸ್ಥಾನಮಾನವು ಅದರ ವಿಸ್ತಾರವಾದ ಕೃಷಿ ಭೂಪ್ರದೇಶ ಜೊತೆಗೆ ಅತ್ಯಾಧುನಿಕ ಕೃಷಿ ತಂತ್ರಜ್ಞಾನಗಳ ಪರಿಣಾಮವಾಗಿದೆ. ಸರಿಸುಮಾರು 29.87 ಮಿಲಿಯನ್ ಹೆಕ್ಟೇರ್ಗಳಲ್ಲಿ ಹರಡಿದೆ. 2018 ಮತ್ತು 19ರಿಂದ 2022-23ರವರೆಗಿನ 5 ವರ್ಷಗಳ ಅವಧಿಯಲ್ಲಿ ಸರಾಸರಿ ಚೀನಾ ವಾರ್ಷಿಕವಾಗಿ 147.691 ಮಿಲಿಯನ್ ಟನ್ಗಳಷ್ಟು ಅಕ್ಕಿಯನ್ನು ನೀಡುತ್ತಿದೆ.
ಮುನ್ಸೂಚನೆಗಳು 2023 ಮತ್ತು 24ರ ಋತುವಿನಲ್ಲಿ 149 ಮಿಲಿಯನ್ ಟನ್ ಅಕ್ಕಿ ಉತ್ಪಾದನೆಯ ನಿರೀಕ್ಷೆಯೊಂದಿಗೆ ಕೃಷಿ ಪರಾಕ್ರಮದಲ್ಲಿ ಮತ್ತಷ್ಟು. ಚೀನಾದಲ್ಲಿ ಅಕ್ಕಿ ಉತ್ಪಾದನೆಯು ಅದರ ಮುಖ್ಯ ಭೂಭಾಗದಾದ್ಯಂತ ಭತ್ತದ ಕೊಯ್ಲು ಮತ್ತು ಇಳುವರಿಯನ್ನು ಸೂಚಿಸುತ್ತದೆ. ಪ್ರಪಂಚದ ಒಟ್ಟು ಅಕ್ಕಿ ಉತ್ಪಾದನೆಯ 30%ರಷ್ಟು ಹೊಂದಿರುವ ಚೀನಾದ ಅಕ್ಕಿ ಉತ್ಪಾದನೆಯು ಜಾಗತಿಕ ಕೃಷಿ ಭೂದೃಶ್ಯದ ಮೇಲೆ ಗಮನಾರ್ಹವಾದ ಹಿಡಿತವನ್ನು ಹೊಂದಿದೆ ಮತ್ತು ಅದರ ರಾಷ್ಟ್ರೀಯ ಆರ್ಥಿಕತೆಯಲ್ಲಿ ಲಿಂಚ್ಪಿನ್ ಆಗಿ ಕಾರ್ಯನಿರ್ವಹಿಸುತ್ತಿದೆ. ಪ್ರತಿ ಹೆಕ್ಟೇರ್ಗೆ 6.5 ಮೆಟ್ರಿಕ್ ಟನ್ಗಳ ಪ್ರಭಾವಶಾಲಿ ಇಳುವರಿಯೊಂದಿಗೆ ಅಕ್ಕಿ ಉತ್ಪಾದನೆಯಲ್ಲಿ ಚೀನಾ ಏಷ್ಯಾವನ್ನು ಮುನ್ನಡೆಸುತ್ತದೆ. ಭತ್ತದ ಕೃಷಿಯು ರಾಷ್ಟ್ರದಾದ್ಯಂತ ವ್ಯಾಪಿಸಿದೆಯಾದರೂ, ಅದರ ಮೂಲವಸ್ತು ಯಾಂಗ್ಟ್ಸಿ ನದಿಯ ಸುತ್ತಮುತ್ತಲಿನ ಪ್ರದೇಶಗಳು ಮತ್ತು ದಕ್ಷಿಣ ಚೀನಾದ ಯುನ್ನಾನ್-ಗುಯಿಝೌ ಎತ್ತರದ ಪ್ರದೇಶಗಳಲ್ಲಿ ಗುರುತಿಸಲಾಗಿದೆ. ಚೀನಾದಲ್ಲಿ ಕೃಷಿ ಮತ್ತು ಕೊಯ್ಲು ಮಾಡಿದ ಭತ್ತದ ಪ್ರಭೇದಗಳು ಇಂಡಿಕಾ ಮತ್ತು ಜಾಪೋನಿಕಾ ಉಪಜಾತಿಗಳನ್ನು ಒಳಗೊಂಡಿವೆ. ಹೆಚ್ಚುವರಿಯಾಗಿ, ಝೀರೋ ಮೆರಿಡಿಯನ್, ಝೀರೋ ಅಫಿಸಿನಾಲಿಸ್ ಮತ್ತು ಝೀರೋ ರುಫಿಪೋಗನ್ ನಂತಹ ಕಾಡು ಭತ್ತದ ತಳಿಗಳ ಕೃಷಿ ಮತ್ತು ಉತ್ಪಾದನೆಯು ರಾಷ್ಟ್ರದ ಶ್ರೀಮಂತ ಕೃಷಿ ವೈವಿಧ್ಯತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ವಿಶ್ವ 2024ರಲ್ಲಿ ಟಾಪ್ 10 ಅಕ್ಕಿ ಉತ್ಪಾದಿಸುವ ದೇಶಗಳು. 147.691 ಮಿಲಿಯನ್ ಅಕ್ಕಿಯ ವಾರ್ಷಿಕ ಉತ್ಪಾದನೆಯೊಂದಿಗೆ ಚೀನಾ ವಿಶ್ವದ ಅತಿದೊಡ್ಡ ಅಕ್ಕಿ ಉತ್ಪಾದಕರ ಶೀರ್ಷಿಕೆಯನ್ನು ಹೊಂದಿದೆ. ನಂತರ ಭಾರತ, ಬಾಂಗ್ಲಾದೇಶ, ಇಂಡೋನೇಷ್ಯಾ, ವಿಯೆಟ್ನಾಂ ಮತ್ತು ಥೈಲ್ಯಾಂಡ್ ನಂತರದ ಸ್ಥಾನದಲ್ಲಿವೆ. ವಿಶ್ವದ ಟಾಪ್ 10 ಅಕ್ಕಿ ಉತ್ಪಾದಿಸುವ ದೇಶಗಳ ಪಟ್ಟಿ ಇಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಚೀನಾ, ಎರಡನೇ ಸ್ಥಾನದಲ್ಲಿ ಭಾರತ, ಮೂರನೇ ಸ್ಥಾನದಲ್ಲಿ ಬಾಂಗ್ಲಾದೇಶ, ನಾಲ್ಕನೇ ಸ್ಥಾನದಲ್ಲಿ ಇಂಡೋನೇಷ್ಯಾ, ಐದನೇ ಸ್ಥಾನದಲ್ಲಿ ವಿಯೆಟ್ನಾಂ, ಆರನೇ ಸ್ಥಾನದಲ್ಲಿ ಥೈಲ್ಯಾಂಡ್, ಏಳನೇ ಸ್ಥಾನದಲ್ಲಿ ಮಯನ್ಮಾರ್, ಎಂಟನೇ ಸ್ಥಾನದಲ್ಲಿ ಫಿಲಿಪೈನ್, ಒಂಬತ್ತನೇ ಸ್ಥಾನದಲ್ಲಿ ಪಾಕಿಸ್ತಾನ, 10ನೇ ಸ್ಥಾನದಲ್ಲಿ ಬ್ರೆಜಿಲ್. ಯಾವ ಯಾವ ದೇಶಗಳು ಎಷ್ಟು ಮೆಟ್ರಿಕ್ ಟನ್ಗಳಷ್ಟು ಅಕ್ಕಿಯನ್ನು ಉತ್ಪಾದಿಸುತ್ತವೆ ಎಂದು ಈ ಮೇಲಿನ ಪಟ್ಟಿಯಲ್ಲಿ ನೀವು ಕಾಣಬಹುದಾಗಿದೆ. ಸ್ನೇಹಿತರೆ, ಇದಿಷ್ಟು ಟಾಪ್ 10 ಅಕ್ಕಿ ಉತ್ಪಾದಿಸುವ ದೇಶಗಳು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. Thank you for watching.